ಎಲ್ಲರಿಗೂ ನಮಸ್ಕಾರ ರೀ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನೋಡ್ರಿ, ನಮ್ಮೊಳಗೆ ಅಡಗಿರೋ ಒಂದು ಅದ್ಭುತ ಶಕ್ತಿ ಬಗ್ಗೆ ಮಾತಾಡೋಣ ಅನಿಸ್ತದ. ಈ ಶಕ್ತಿ ನಾವು ಅಂದ್ಕೊಂಡಿದ್ನೆಲ್ಲ ನಿಜ ಮಾಡಬಲ್ಲದು ಅಂತಾರಲ್ಲ, ಆ ವಿಷಯ.
ಹೌದ್ರಿ, ಬಾಳ ಇಂಟ್ರೆಸ್ಟಿಂಗ್ ವಿಷಯ ಇದು.
ಹಾಗಾದ್ರೆ ಏನಿದು ಶಕ್ತಿ? ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ ಬರ್ರಿ.
ಖಂಡಿತ ರೀ. ಈ ಸೂಪರ್ ಕಾನ್ಶಿಯಸ್ ಮೈಂಡ್ ಅಂತಾರಲ್ಲ, ಇದು ನಮ್ಮ ಸಾಮಾನ್ಯ ತಿಳುವಳಿಕೆ, ಅಂದ್ರೆ ಆ ಕಾನ್ಶಿಯಸ್ ಮೈಂಡ್ ಅದಕ್ಕೂ ಮೀರಿದ್ದು ಅಂತ.
ನಮ್ಮ ಗಮನಕ್ಕೆ ಬರದೇ ಇರೋದು.
ಹೌದು. ಬಹಳ ಮಂದಿ ತಮ್ಮ ಪೂರ್ತಿ ಜೀವನದಾಗ ಇದನ್ನ ಗುರ್ತಿಸೋದೇ ಇಲ್ಲ, ಇದ್ರ ಶಕ್ತಿ ಪೂರ್ತಿ ಬಳಸ್ಕೊಳ್ಳೋದೇ ಇಲ್ಲ ಅಂತನೂ ಹೇಳ್ತಾರ.
ಹೌದಲ್ಲ, ನಾವು ಬರೇ ನಮ್ಮ ತಲೆಯ ಒಂದು ಏನೋ 5-10% ಅಷ್ಟೇ ಉಪಯೋಗ ಮಾಡ್ತೀವಿ ಅಂತಾರ.
ಹೌದು. ಆದ್ರ ಈ ಸೂಪರ್ ಕಾನ್ಶಿಯಸ್ ಮೈಂಡ್ ಒಳಗ ಭಾರಿ ಶಕ್ತಿ ಅದ ಅಂತಾರ. ನಮ್ಮ ಯೋಚನೆಗಳನ್ನ ನಿಜವಾಗ್ಸೋ ತಾಕತ್ತದು ಕದ ಅಂತ.
ಇಲ್ಲೊಂದು ಲಾ ಆಫ್ ಅಸಂಪ್ಷನ್ ಅನ್ನೋ ವಿಚಾರ ಪದೇ ಪದೇ ಬರ್ತದ ನೋಡ್ರಿ. ಏನಿದು?
ಲಾ ಆಫ್ ಅಸಂಪ್ಷನ್ ಅಂದ್ರೆ ಬಹಳ ಸರಳ ರೀ. ನಾವು ಒಳಗಿಂದ ಏನನ್ನ ಬಲವಾಗಿ ನಂಬುತ್ತೇವೋ, ಅಂದ್ರೆ ಇದು ಹೀಗೆ ಇದೆ ಅಂತ ಅಂದುಕೊಳ್ತೇವೋ, ಅದೇ ನಮ್ಮ ಜೀವನದ ವಾಸ್ತವ ಆಗಿ ಬದಲಾಗ್ತದಾ ಅಂತ. ಒಳಗಿದ್ದ ಹಾಗೆ ಹೊರಗ ಅನ್ನೋ ತರಹ ರೀ.
ಓಹೋ, ಅಂದ್ರೆ ಮೊದಲು ನಂಬಬೇಕು, ಆಮೇಲೆ ಅದು ನಿಜವಾಗ್ತದ ಅಂತೇನ್ರಿ?
ಹೌದ್ರಿ, ಕರೆಕ್ಟ್. ಬರೀ ನನ್ನ ಕೈಲಾಗಲ್ಲ, ನನ್ನ ಹಣೆ ಬರಹ ಸರಿಯಿಲ್ಲ ಅಂತಿರ್ತೀವಲ್ಲ, ಆ ನೆಗೆಟಿವ್ ಮಾತುಗಳು, ಅದನ್ನ ಬಿಟ್ಟು ನಾನು ಸಮರ್ಥ, ನಾನ್ ಅಂದ್ಕೊಂಡಿದ್ದು ನನ್ನದೇ ಅಂತ ನಂಬಿಕೆ ಶುರು ಮಾಡಬೇಕು ಮೊದಲು.
ಹ್ಮ್ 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 ಆದ್ರೆ ಬರೀ ಹಂಗಂದ್ಕೊಂಡ್ರೆ ಸಾಕೇನ್ರಿ? ಇಲ್ಲ, ಅದಕ್ಕೊಂದು ಗಟ್ಟಿ ಭಾವನೆನೂ ಸೇರ್ಬೇಕು ಅಂತಾರಲ್ಲ.
ಖಂಡಿತ ರೀ, ಭಾವನೆ ಬಹಳ ಮುಖ್ಯ. ನನಗೆ ಬೇಕು ಅನ್ನೋ ಬರೀ ಆಸೆ ಅಷ್ಟೇ ಸಾಲ್ದು. ಆ ಆಸೆ ಅದು ಪೂರ್ತಿಯಾದಾಗ ಆಗೋ ಭಾವನೆ ಇದೆಯಲ್ಲ,
ಆ ಖುಷಿ, ಆ ತೃಪ್ತಿ.
ಹೌದು, ಅದು ನಮ್ಮ ರಕ್ತದಾಗ ಹರಿಬೇಕು, ನಮ್ಮ ಉಸಿರಾಗ್ಬೇಕು ಅಂತಾರೆ. ಆವಾಗ ಈ ಬ್ರಹ್ಮಾಂಡ ಆ ಕಂಪನವನ್ನ, ಆ ವೈಬ್ರೇಷನ್ ಅನ್ನ ಗ್ರಹಿಸ್ತದಾ ಅಂತ.
ಭಾವನೆ ಇಲ್ದ ಆಸೆ ಬರೀ ಟೊಳ್ಳು ಶಬ್ದ ಇದ್ದಂಗ ಅಂದಂಗಾತು.
ಹೌದು ಹೌದು.
ಇದಕ್ಕೆ ಸಹಾಯ ಮಾಡಕ ಆ ವಿಜುವಲೈಸೇಷನ್ ತಂತ್ರದ ಬಗ್ಗೆನೂ ಹೇಳ್ತಾರಲ್ಲ ರೀ?
ಹೌದ್ರಿ, ವಿಜುವಲೈಸೇಷನ್ ಅಂದ್ರೆ ಕಣ್ಮುಚ್ಚಿ ನೋಡುವುದು. ನಾವು ಏನಾಗ್ಬೇಕಂತೀವೋ, ಏನನ್ನ ಪಡೆಯಬೇಕಂತೀವೋ ಅದನ್ನ ಮನಸ್ಸಿನಾಗ ನೋಡುವುದು.
ಉದಾಹರಣೆಗೆ ಯಶಸ್ಸು ಬೇಕಾದ್ರು
ಯಶಸ್ವಿ ಆದ ಹಂಗೆ ಫೀಲ್ ಮಾಡ್ಬೇಕು. ಆ ಆಫೀಸ್ನಾಗ ಕುಂತ ಹಂಗ, ಆ ಹೊಸ ಕಾರು ಓಡಿಸ್ದ ಹಂಗ.
ಆ ಅನುಭವ ಪೂರ್ತಿಯಾಗ್ಬೇಕು.
ಹೌದು, ಬರೀ ನೋಡೋದಲ್ಲ, ಅದನ್ನ ಅನುಭವಿಸ್ಬೇಕು. ಆ ಭಾವದ ಜೊತೆ ಮಾಡಿದಾಗ ನಮ್ಮ ಸೂಪರ್ ಕಾನ್ಶಿಯಸ್ ಮೈಂಡ್ ಅದನ್ನ ನಿಜ ಅಂತ ನಂಬಿ ಅದನ್ನ ನಿಜ ಮಾಡಕ್ ಶುರು ಮಾಡ್ತದಂತ.
ಆದ್ರೆ ಇದನ್ನ ಮಾಡಕ್ ಹೋದಾಗ ನಮ್ಮೊಳಗೊಂದು ಸಣ್ಣ ಧ್ವನಿ ಇರ್ತದಲ್ಲ, ಏನೀ ಮಾಡಕ್ಕಾಗಲ್ಲ, ಮಂದಿ ಏನಂತಾರ ಅಂತೇಳಿ ಹಿಂದೆ ಜಗ್ಗೋದು.
ಹೌದು ಹೌದು, ಅದಕ್ಕೆ ಇನ್ನರ್ ಕ್ರಿಟಿಕ್ ಅಂತಾರಲ್ಲ, ಅದೊಂದು ದೊಡ್ಡ ಅಡ್ಡಿ. ಅದನ್ನ ಮೊದಲು ಗುರುತಿಸಿ ಅದಕ್ಕೆ ಜವಾಬ್ ಕೊಡ್ಬೇಕು ಅಂತಾರೆ. ಇಲ್ಲ, ನಾ ಮಾಡಬಲ್ಲೆ ಅಂತ ಗಟ್ಟಿಯಾಗಿ ಹೇಳಬೇಕು.
ಇದೇ ತರಹ ಪಾಸಿಟಿವ್ ಮಾತುಗಳನ್ನ ಆ ಅಫರ್ಮೇಷನ್ಸ್ ಅಂತಾರಲ್ಲ, ಅದನ್ನ ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ?
ಹೌದು, ರೆಪಿಟೇಷನ್. ಅದ್ರಿಂದ ನಮ್ಮ ಮೈಂಡ್ ರೀಪ್ರೋಗ್ರಾಮ್ ಆಗ್ತದ. ಆ ಹಳೆ ನೆಗೆಟಿವ್ ನಂಬಿಕೆಗಳು ಹೋಗಿ ಹೊಸ ಪಾಸಿಟಿವ್ ನಂಬಿಕೆಗಳು ಬರ್ತಾವು. ಮತ್ತು ಮುಂದೆ ಬರ್ಲಿಕ್ಕೂ ಏನದು ಅಂದ್ರೆ ನಮಗೇನು ಬೇಕೋ ಅದು ಈಗಾಗಲೇ ಸಿಕ್ಕಿದೆ ಅನ್ನೋ ಭಾವನೆಯಿಂದ ಅದಕ್ಕೂ ಧನ್ಯವಾದ ಹೇಳೋದು.
ಓ, ಸಿಕ್ಕ ಮೊದಲೇ ಧನ್ಯವಾದ ಹೇಳೋದಾ?
ಹೌದು, ಹಂಗ್ ಮಾಡೋದ್ರಿಂದ ನನ್ನ ಕಡೆ ಎಲ್ಲಾನೂ ಅದ, ನನ್ನ ಕಡೆ ಸಾಕಷ್ಟದ ಅನ್ನೋ ಭಾವನೆ ಬರ್ತದ. ಇದರಿಂದ ಇನ್ನೂ ಹೆಚ್ಚು ಆಕರ್ಷಕ ಆಗ್ತದ ಅಂತ.
ಅದರ ಜೊತೆಗೆ ಈಗಾಗ್ಲೇ ಸಿಕ್ಕಿದೆ ಅನ್ನೋ ಭಾವನೆಯೊಂದಿಗೆ ಲಿವಿಂಗ್ ಆಸ್ if ಬದುಕಬೇಕು ಅಂತನೂ ಹೇಳ್ತಾರೆ.
ಹೌದು, ಅದೇ ಲಿವಿಂಗ್ ಇನ್ the end ಅನ್ನೋದು.
ಅದೊಂದು ಗಮನದಾಗಿರ್ಬೇಕು ಅಂತನೂ ಹೇಳಿದಾರಲ್ಲ. ಯಾವುದೋ ಒಂದು ವಸ್ತು ಬೇಕು ಅಂತ ವಿಪರೀತ ಆತುರ ಅಥವಾ ಭಯ, ಹತಾಶೆಯಿಂದ ಅದ್ರ ಹಿಂದೆ ಬಿದ್ದರೆ ಏನಾಗ್ತದ?
ಅದು ಕೆಟ್ಟ ಪರಿಣಾಮ ಬೀರ್ತದ್ರಿ. ಯಾಕಂದ್ರೆ ಆವಾಗ ನನ್ನ ಕಡೆ ಇಲ್ಲ ಅನ್ನೋ ಕೊರತೆಯ ಭಾವನೆ, ನೆಗೆಟಿವ್ ಎನರ್ಜಿ ಹೋಗ್ತದ.
ಅವಾಗದು ಇನ್ನೂ ದೂರ ಹೋಗ್ತದ.
ಹೌದು, ಅದರ ಬದಲಿ ಶಾಂತವಾದ ದೃಢವಾದ ನಂಬಿಕೆ ಬೇಕು. ನನಗೆ ಸಿಕ್ಕೇ ಸಿಗ್ತದ ಸರಿಯಾದ ಟೈಮಿಗೆ ಅನ್ನೋ ಭರವಸೆ ಇರ್ಬೇಕು. ಆತುರ, ಭಯ ಇರ್ಬಾರ್ದು.
ಈ ಎಲ್ಲಾ ತತ್ವಗಳು ನಿಜವಾಗೂ ಕೆಲಸ ಮಾಡ್ತಾವೇನ್ರಿ? ಯಾರಿಗ್ ಬೇಕಾದ್ರೂ?
ಹೌದ್ರಿ, ಇದಕ್ಕೆ ಪುರಾವೆಯಾಗಿ ನಾವು ಅದೆಷ್ಟೋ ಕಥೆಗಳನ್ನ ಕೇಳಬಹುದು, ಓದ್ಬಹುದು. ಮುಂಬೈ ಕೊಳಗೇರಿಯ ಹುಡುಗ ಕೋಟ್ಯಾಧಿಪತಿಯಾಗಿದ್ದು, ಸಣ್ಣ ಹಳ್ಳಿಯ ಹುಡುಗಿ ಅಂತಾರಾಷ್ಟ್ರೀಯ ಮಟ್ಟದಾಗ ಮಾತಾಡೋ ಹಾಗಾಗಿದ್ದು, ಇಂಥ ಭಾಳ ಉದಾಹರಣೆಗಳದಾವ.
ಅಂದ್ರೆ ಅವರೆಲ್ಲರ ಯಶಸ್ಸಿನ ಹಿಂದೆ ಇರೋದು ಇದೇ ಸೂಪರ್ ಕಾನ್ಷಿಯಸ್ ಮೈಂಡ್ನ ಶಕ್ತಿ ಅಂತೀರಾ?
ಹೌದು, ಅವರ ಅಚಲ ನಂಬಿಕೆ, ಆ ಸರಿಯಾದ ಭಾವನೆ ಮತ್ತು ದೃಢ ಪ್ರಯತ್ನ, ಇವೇ ಕಾರಣಗಳು.
ನೋಡಿದ್ರಲ್ಲ, ನಮ್ಮ ಮನಸ್ಸಿನೊಳಗ ಎಂಥ ಅದ್ಭುತ ಶಕ್ತಿ ಅಡಗಿದೆ ಅಂತ. ಅದನ್ನ ಸರಿಯಾಗಿ ಗುರುತಿಸಿ ನಂಬಿಕೆ, ಭಾವನೆ, ಕೃತಜ್ಞತೆ ಮತ್ತು ಆ ನಿರಂತರ ಅಭ್ಯಾಸದಿಂದ ಬಳಸ್ಕೊಂಡ್ರೆ
ನಾವು ಅಂದ್ಕೊಂಡಿದ್ದನ್ನ ಸಾಧಿಸ್ಬೋದ್ರಿ.
ಹೌದು. ಇವತ್ತಿನ ಈ ಚರ್ಚೆ ಎಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಮತ್ತ ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬ್ಯಾಡ್ರಿ.
ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಭೇಟಿಯಾಗೋಣ ಮತ್ತೊಂದಿಷ್ಟು ರೋಚಕ ವಿಷಯಗಳ ಜೊತೆಗ.